ಅನೇಕ ಸಂಕಷ್ಟಗಳನ್ನು ತನ್ನ ಒಡಲಲ್ಲಿ ತುಂಬಿಕೊಂಡು ಅಮೇರಿಕಾದ ಕ್ರೌರ್ಯದಿಂದ ಹಿರೋಶಿಮಾ ನಾಗಸಾಕಿ ಅಣುಬಾಂಬಿನ ಪ್ರಯೋಗಕ್ಕೆ ತುತ್ತಾದ ಪುಟ್ಟ ರಾಷ್ಟ್ರ ಜಪಾನ್. ತನ್ನ ಎಲ್ಲ ಸಂಕಷ್ಟಗಳನ್ನು ಮೀರಿ ಸುನಾಮಿ, ಅರ್ಥ್ಕ್ವೇಕ್ ಹೀಗೆ ಅನೇಕ ಸಂಕಷ್ಟಗಳ ಮಧ್ಯ ಆರ್ಥಿಕವಾಗಿ, ತಾಂತ್ರಿಕವಾಗಿ ಜಗತ್ತಿನಲ್ಲೇ ಹೆಸರು ಮಾಡಿದ ರಾಷ್ಟ್ರ ಜಪಾನ್. ಯಾವ ಅಮೇರಿಕ ಎರಡನೇ ಮಹಾಯುದ್ಧದಲ್ಲಿ ಅವಮಾನಿಸಿತ್ತೋ ಆ ಅಮೇರಿಕನ್ಸ್ ನಾಚುವ ರೀತಿಯಲ್ಲಿ ಬೆಳೆದ ಅದ್ಭುತ ದೇಶ ಜಪಾನ್. ಶಿಸ್ತು, ಸಂಯಮ, ಧ್ಯಾನ, ನಿತ್ಯ ಕಾಯಕ, ಹೋರಾಟದ ಮೂಲಕ ಬದುಕನ್ನು ರೂಪಿಸಿಕೊಂಡಿರುವ ಜಪಾನ್ ಒಂದು ವಿಸ್ಮಯಕಾರಿ ಲೋಕ. ಮುಖ್ಯವಾಗಿ ಮೌನವಾಗಿ ಕೆಲಸ ಮಾಡುವ ಅವರ ರೀತಿ, ಶಿಕ್ಷಣ ವ್ಯವಸ್ಥೆ, ತಂತ್ರಜ್ಞಾನ, ಕೃಷಿ, ಇಕಿಗೈ ಎಂಬ ಬದುಕುವ ರೀತಿ, ಇಕಿಗೈ ಎಂಬ ಸಂಸ್ಕೃತಿ ಜಪಾನನ್ನು ಆಕರ್ಷಿಸುತ್ತದೆ. ಇಂಥ ಒಂದು ಅನೇಕ ಸಂದರ್ಭಗಳನ್ನು ಇಟ್ಟುಕೊಂಡು, ಅನೇಕ ಆಕರ್ಷಣೆಗಳನ್ನು ಇಟ್ಟುಕೊಂಡು ನೋಡಲೇಬೇಕು ಎನಿಸುವಂಥ ರಾಷ್ಟ್ರ ಜಪಾನ್. ಹೀಗೆ ಜಪಾನ್ ನೋಡುವ ನನ್ನ ಕನಸನ್ನು ನನಸು ಮಾಡಿದವರು ನನ್ನ ಸಹೋದರ Shambhu Yapalaparvi ಅವರು. ತಮ್ಮ ಗೆಳೆಯರಾದ ರಚನಾ ಮತ್ತು ಸವಿತಾ ಅವರ ಸಹಯೋಗದಲ್ಲಿ ಜಪಾನ್ ಅಧ್ಯಯನ ಪ್ರವಾಸವನ್ನು ಆಯೋಜಿಸಿದ್ದಾರೆ. ಅಲ್ಲಿನ ಅನೇಕ ರಸಮಯ ಕ್ಷಣಗಳನ್ನು ಪ್ರತಿನಿತ್ಯ ಸಾಧ್ಯವಾದಷ್ಟು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ನಮಸ್ಕಾರ, ಶರಣು ಶರಣಾರ್ಥಿ.